ಈ ಕ್ಷಣಕ್ಕೆ ಅಸಂಬದ್ಧ ಅನ್ಸ್ಬೋದು, ಬಟ್ ಬಿಗ್ ಬಾಸ್ ಅಲ್ಲಿ ನೀವು 2 ಸೀಸನ್ ಅಲ್ಲಿ ಏನ್ ಕಲ್ತ್ರಿ ಸರ್? ಅಂದ್ರೆ ತುಂಬಾ ವರ್ಷ, 2-3 ವರ್ಷ ಆಯ್ತು, ಬಟ್ ಈ ಅಲ್ಲಿ ಹೋದ್ಮೇಲೆ ನಾನು ಈ ಗುಣನ ಕಲ್ತ್ಕೊಂಡೆ ಅಥವಾ ಇದನ್ನ ಕಲ್ತ್ಕೊಂಡೆ ಅದನ್ನ ನನ್ನ ಲೈಫಲ್ಲಿ ಅಳವಡಿಸ್ಕೊಂಡಿದ್ದೀನಿ ಅನ್ನೋದಾದ್ರೆ ಏನ್ ಸರ್, ಏನ್ ಕಲಿಸ್ತು ಬಿಗ್ ಬಾಸ್ ಮನೆ?
ಬಿಗ್ ಬಾಸ್ ಮೇಲೆ ಏನು ಕಳಿಸ್ತು ಅಂದರೆ, ಇಲ್ಲಿ ಮಾತಾಡಿದ್ದು ಇನ್ನೊಂದು ಅಲ್ಲಿ ಹೇಳಬಾರ್ದು. ಯಾಕಂದರೆ ಎಲ್ಲ ಕಡೆ ಕ್ಯಾಮ್ರಾ ಇರುತ್ತೆ, ಅದು ನಮಗೆ ಬರುತ್ತೆ. ನಿಜ ಜೀವನದಲ್ಲೂ ಹಂಗಾಗುತ್ತೆ. ಸೊ ಯಾರೋ ಬಗ್ಗೆ ಯಾರೂ ಇಲ್ಲದೇ ಇದ್ದಾಗ ಹಗುರವಾಗಿ ಮಾತಾಡಿದ್ದು ತುಂಬ ನೆಗೆಟಿವ್ ಆಗುತ್ತೆ. ಸೊ ನಿಮಗೆ ಸೀಮಿತವಾಗಿರ್ತಕ್ಕಂಥ ವಿಷಯಕ್ಕೆ ನೀವು ಮಾತಾಡಬೇಕು. ಅವ್ರ ಮುಂದೆ ಯಾರು ಇರ್ತಾರೋ ಅವ್ರ ವಿಷಯ ಅಷ್ಟೇ ಮಾತಾಡಬೇಕು. ಇಲ್ಲದೇ ಇರೋ ವ್ಯಕ್ತಿ ಬಗ್ಗೆ ಮಾತಾಡಬಾರ್ದು. ಇಲ್ಲದೇ ಇರೋ ವ್ಯಕ್ತಿ ಬಂದಾಗ ಗೊತ್ತಿಲ್ಲ ಅಥವಾ ಅವ್ರನ್ನ ಪ್ರೇಸ್ ಮಾಡಬೇಕು. ನೆಗೆಟಿವ್ ಅಂತೂ ಮಾಡಬೇಡಿ ಲೈಫಲ್ಲಿ. ನಿಮ್ಮ ಸುತ್ತಮುತ್ತ ಇಲ್ಲದೇ ಇರೋ ವ್ಯಕ್ತಿನ ನೀವು ಡಿಫೆಂಡ್ ಮಾಡಿಕೊಂಡ್ರೆ ನಿಮ್ಮಂಥ ಒಳ್ಳೆ ಫ್ರೆಂಡ್ ಯಾರೂ ಇಲ್ಲ. ನಿಮ್ಮ ಸುತ್ತಮುತ್ತ ಇಲ್ಲದೇ ಇರೋ ವ್ಯಕ್ತಿಯನ್ನು ಯಾರು ಬೈತಾ ಇದ್ದರೆ ಅದನ್ನು ನಿಮ್ಗೆ ಗೊತ್ತಿಲ್ಲ ಅಂತ ಸುಮ್ಮನೆ ಇದ್ದರೆ ನೀವು ನಿಜವಾದ ಫ್ರೆಂಡು. ನಿಮ್ಮ ಸುತ್ತಮುತ್ತ ಇಲ್ಲದೇ ಇರತಕ್ಕಂಥ ಫ್ರೆಂಡನ್ನು ಯಾರಾದರೂ ಬೈತಾ ಇದ್ದರೆ ನಿಲ್ಲಿಸು, ಅವ್ರಿಲ್ಲ ಅಂತ ಹೇಳಿ ಅದನ್ನು ತಿಳಿಗೊಳಿಸೋದಿದೆಯಲ್ಲ, ಅದು ಒಳ್ಳೆ ಮನುಷ್ಯತ್ವ. ಇದನ್ನು ನಾನು ಕಲ್ತಿದ್ದೀನಿ. ಸೊ ನನ್ನ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದೀನಿ. ನನ್ನ ಸುತ್ತಮುತ್ತ ನಂಗೆ ಯಾರು ಗೊತ್ತಿಲ್ಲದಿರೋ ಬಗ್ಗೆ ಮಾತಾಡ್ತಾ ಇದ್ರೆ ನಾನು ಅಲ್ಲಿ ಇರೋದಿಲ್ಲ. ನನ್ನ ಸುತ್ತಮುತ್ತ ಯಾರು ಇನ್ನೊಬ್ಬರು ಬೈತಾ ಇದ್ದರೆ ಅಥವಾ ಅವ್ರು ತಗೊಳ್ತಾ ಇದ್ದರೆ ನಾನು ಅದನ್ನು ಡಿಫೆಂಡ್ ಮಾಡ್ಕೊತೀನಿ. ಹಾಗಲ್ಲ, ಸುಮ್ಮನೆ ಸುಮ್ಮನೆ ಮಾತಾಡಬೇಡಿ, ಅವ್ರು ಇದ್ದಾಗ ಮಾತಾಡೋಣ, ಹೀಗೆ. ಸೊ ಬಿಗ್ ಬಾಸು ಅಲ್ಲಿ ಕ್ಯಾಮ್ರಾ ಇರುತ್ತೆ, ಇಲ್ಲಿ ಭಗವಂತ ಇರ್ತಾನೆ, ಎಲ್ಲ ಕಡೆ ನೋಡ್ತಾ ಇರ್ತಾನೆ. ಸೊ ಬಿಗ್ ಬಾಸು ದೇವರು, ಅಲ್ಲಿ ಸುದೀಪು, ಅಷ್ಟೇ ವ್ಯತ್ಯಾಸ.
ಸರ್, ಸಿನಿಮಾಗಳ ವಿಚಾರಕ್ಕೆ ಬಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಆದಮೇಲೆ ಕನ್ನಡದಲ್ಲಿ ಬೇರೆ ಯಾವ ಪ್ರಾಜೆಕ್ಟ್ಗಳನ್ನ ಒಪ್ಕೊಂಡಿದ್ದೀರಾ? ಜೊತೆಗೆ ಅದರ್ ಲ್ಯಾಂಗ್ವೇಜಸ್ ಅಲ್ಲೂ ಸಿನಿಮಾ ಮಾಡ್ತಿದ್ದೀರಿ ಅಂತ ಕೇಳ್ಪಟ್ಟೆ, ಯಾವ ಸಿನಿಮಾ ಅನ್ನುವಂಥದ್ದು?
ನಾನು ಒಂದು ಮಿಸ್ಟರ್ ಇ ಅಂತ, ಮಿಸ್ಟರ್ ಇ ಅದನ್ನು ಪ್ರೊನೌನ್ಸಿಯೇಷನ್ ಮಾಡ್ಬೇಕಾದ್ರೆ ಮಿಸ್ಟ್ರಿ ಅಂತ ಒಂದು ಸೈನ್ಸ್ ಫಿಕ್ಷನ್ ಮೂವಿ ಹಿಂದಿ, kannada, ತಮಿಳಲ್ಲಿ ಬರ್ತಾ ಇದೆ. ಅಲ್ಲಿ ನಾನೊಬ್ಬ ಸೈಂಟಿಸ್ಟಿನ ಪಾತ್ರ. ಈ ಇಬ್ಬರು ಹುಡುಗರನ್ನು ಚಿಕ್ಕ ವಯಸ್ಸಿನಿಂದ ದೊಡ್ಡೋರ್ವರೆಗೂ ಒಂದು ರಾಜಕೀಯ ಪಕ್ಷ ಕಟ್ಟಿ ಒಂದು ದೇಶ ಆಳುವ ಅವರನ್ನು ಟ್ರೈನ್ ಮಾಡಬೇಕು ಅಂತ ಹೇಳಿ ಒಂದು ಸೈನ್ಸ್ ಫಿಕ್ಷನ್. ನನ್ನ ಮೂರು ಶೇಡಲ್ಲಿ ನನ್ನ ಸೈಂಟಿಸ್ಟ್ ಯಂಗರ್ ಲುಕ್ಕು, ಬೆಳೆಸ್ಬೇಕಾದ್ರೆ ಒಂದು ಮಿಡಲ್ ಲುಕ್ಕು, ಅವ್ರು ದೊಡ್ಡವರಾದಾಗ ನನ್ನ ಓಲ್ಡ್ ಲುಕ್ಕು, ಈ ಥರದ್ದು ಮೂರು ಶೇಡ್ ಹಾಕ್ಕೊಂಡು ಮಿಸ್ಟರ್ ಇ ಅಂತ ಹೇಳಿ ಒಂದು ಪಿಕ್ಚರನ್ನು ನಾನು ಮೊನ್ನೆ ಶೂಟ್ ಮಾಡಿ ಕಂಪ್ಲೀಟ್ ಮಾಡಿದೆ. ಅಲ್ಲಿ ಪೋಷಕ ನಟ, ಬಟ್ ಅದು ತುಂಬ ಲೆಂತಿ ಪೋಷಕ ನಟ, ಗಡ್ಡ, ಸೈಂಟಿಸ್ಟು, ಸೈನ್ಸ್ ಫಿಕ್ಷನ್ ತುಂಬ ಚೆನ್ನಾಗಿದೆ. ಆಕಾಶ್ ಅಂತ ಡೈರೆಕ್ಟ್ರು, ಅವರು ಮಾಡಿರ್ತಕ್ಕಂಥ ಇದು ಸ್ಟೋರಿ ತುಂಬ ಪ್ರೀತಿಯಿಂದ ತುಂಬ ಯೋಚನೆ ಮಾಡಿ modern movie, Kannada movie and it's Hindi ಎರಡು ಮಾಡಿರ್ತಕ್ಕಂಥ ಪಿಕ್ಚರು. ಅದ್ರಲ್ಲಿ ಬರ್ತಾ ಇದ್ದೀನಿ ನಾನು ಮಿಸ್ಟರ್ ಇ ಅಂತ. That is the next subject which I am doing.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.